ದೇಶದಾದ್ಯಂತ ಇವತ್ತು ಷೇರು ಮಾರ್ಕೆಟ್ ದೊಡ್ಡ ಮಟ್ಟದಲ್ಲೇ ಕುಸಿತ ಕಂಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಷೇರು ತಜ್ಞರಾದಂಥ rudramurthy ಅವರಿದ್ದಾರೆ. ಅವ್ರಿಗೆ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ ಸರ್. ಇವತ್ತು ಬಂದ್ಬಿಟ್ಟು ಸೆನ್ಸೆಕ್ಸ್ ಆಗಿರ್ಬೋದು, ನಿಫ್ಟಿ ಆಗಿರ್ಬೋದು ದೊಡ್ಡ ಮಟ್ಟದಲ್ಲಿ ಕುಸಿತ ಕಂಡಿದೆ. ಇದಕ್ಕೆ one of the major reason ಏನನ್ಸುತ್ತೆ sir?
ಏನು ಡೊನಾಲ್ಡ್ ಟ್ರಂಪ್ ಅವರು ಏಪ್ರಿಲ್ ಎರಡನೇ ತಾರೀಕು ಟ್ಯಾರಿಫ್ ಅನ್ನ ಏನು ತಂದಿದ್ದಾರೆ, ಅದರಿಂದಾಗಿ ಇಡೀ ವಿಶ್ವದ ಎಲ್ಲಾ ಷೇರುಪೇಟೆಯಲ್ಲಿ ಭಾರಿ ಪ್ರಮಾಣದ ಕುಸಿತವನ್ನ ಕಂಡಿದ್ದೀವಿ. ಅಮೆರಿಕ ದೇಶದ ಷೇರುಪೇಟೆಯನ್ನೇ ತಾವು ನೋಡೋದಾದ್ರೆ ನ್ಯಾಸ್ಡ್ಯಾಕ್ ಆಗಿರ್ಬೋದು, ಎಸ್ ಎನ್ ಪಿ ಆಗಿರ್ಬೋದು, ಡೌ ಜೋನ್ಸ್ ಆಗಿರ್ಬೋದು, ಕೇವಲ ಒಂದೇ ಒಂದು ವಾರದಲ್ಲಿ ಹತ್ತತ್ರ ಇಪ್ಪತ್ತು ಪರ್ಸೆಂಟ್ ಇಳಿಕೆಯನ್ನ ಕಾಣ್ತಾ ಇದ್ದೀವಿ. ಇವತ್ತು ನಮ್ಮ ದೇಶದ ಷೇರುಪೇಟೆ ಸೆನ್ಸೆಕ್ಸ್ ಮತ್ತೆ ನಿಫ್ಟಿಯಲ್ಲಿ ಹತ್ತತ್ರ ಸೆನ್ಸೆಕ್ಸ್ ನಲ್ಲಿ ಮೂರು ಸಾವಿರ ಅಂಕಗಳ ಇಳಿಕೆಯನ್ನ ಕಂಡಿದ್ರೆ ನಿಫ್ಟಿಯಲ್ಲಿ ಸಾವಿರ ಅಂಕಗಳಿಗೂ ಹೆಚ್ಚು ಇಳಿಕೆಯನ್ನ ಇವತ್ತು ಕಾಣ್ತಾ ಇದ್ದೀವಿ. ಶೇಕಡ ನಾಲ್ಕು ಪರ್ಸೆಂಟ್ ಇಳಿಕೆಯನ್ನ ಇವತ್ತು ಭಾರತ ದೇಶದ ಷೇರುಪೇಟೆಯಲ್ಲಿ ನಾವು ಕಂಡ್ರೆ ಹತ್ತತ್ರ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಲ್ಲಿ ನಷ್ಟ ಆಗಿದೆ. ನಾವು ಬೇರೆ ದೇಶದ ಷೇರುಪೇಟೆಯನ್ನ ಇವತ್ತು ಕಂಪೇರ್ ಮಾಡಿದ್ರೆ ನಿಫ್ಟಿ, ಸೆನ್ಸೆಕ್ಸ್ ಅಥವಾ ಭಾರತ ದೇಶದ ಷೇರುಪೇಟೆ ಖಂಡಿತವಾಗ್ಲೂ ಜಾಸ್ತಿ ಬೆಟರ್ ಆಗಿ ಪರ್ಫಾರ್ಮ್ ಮಾಡಿದೆ. ಯಾಕಂದ್ರೆ ನಮ್ಮಲ್ಲಿ ನಾಲ್ಕು ಪರ್ಸೆಂಟ್ ಇಳಿಕೆ ಇವತ್ತಾಗಿದ್ರೆ ಬೇರೆ ದೇಶದ ಷೇರುಪೇಟೆ ಅಂದ್ರೆ ಜಪಾನ್ ಅನ್ನ ತಗೊಳೋದಾದ್ರೆ ನಿಕೈ ಷೇರುಪೇಟೆಯಲ್ಲಿ ಎಂಟು ಪರ್ಸೆಂಟ್ ಇಳಿಕೆ ಇದೆ. ಚೈನಾ ಷೇರುಪೇಟೆಯಲ್ಲಿ ಶಾಂಘೈ ಮಾರ್ಕೆಟ್ ಅಲ್ಲೂ ಕೂಡ ಹತ್ತತ್ರ ಹತ್ತು ಪರ್ಸೆಂಟ್ ಇಳಿಕೆಯನ್ನ ಕಂಡಿದೀವಿ. ಇದೇ ರೀತಿ ನೀವು ಬೇರೆ ಷೇರುಪೇಟೆಯನ್ನ ನೋಡೋದಾದ್ರೆ ಹಾಂಗ್ಕಾಂಗ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಇಲ್ಲೆಲ್ಲ ಹತ್ತು ಪರ್ಸೆಂಟ್ ಇಳಿಕೆಯನ್ನ ಕಂಡಿದೀವಿ. ಅಂದ್ರೆ ಭಾರತ ದೇಶದ ಷೇರುಪೇಟೆ ಕೇವಲ ನಾಲ್ಕು ಪರ್ಸೆಂಟ್ ಇಳಿಕೆ ಆದ್ರೆ ಬೇರೆ ದೇಶದಲ್ಲಿ ಹತ್ತು ಪರ್ಸೆಂಟ್ ಇಳಿಕೆಯನ್ನ ನಾವು ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ಮುಖ್ಯವಾಗಿ ಡೊನಾಲ್ಡ್ ಟ್ರಂಪಿನ ಈ ಟ್ಯಾರಿಫ್ ನಿರ್ಧಾರ ಏನಿದೆ, ಈ ಕಾರಣದಿಂದಾಗಿ ಈ ಭಾರಿ ಪ್ರಮಾಣದ ಕುಸಿತವನ್ನ ಇಡೀ ವಿಶ್ವದ ಎಲ್ಲಾ ಷೇರುಪೇಟೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಭಾರತ ದೇಶದಲ್ಲೂ ಇಳಿಕೆ ಇದೆ, ನಮ್ಮಲ್ಲಿ ಒಂಚೂರು ಕಡಿಮೆ ಇಳಿಕೆ ಇರ್ಬೋದೇ ಹೊರತು ಎಲ್ಲಾ ದೇಶಕ್ಕೆ ಖಂಡಿತವಾಗ್ಲೂ ಈ ಟ್ಯಾರಿಫಿನ ಹೊಡೆತ ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ.
ಸರ್, ಇದು ಮತ್ತೆ ಮುಂದುವರಿಯುತ್ತಾ? ಅಂದ್ರೆ ಇವತ್ತು ಮಾರ್ಕೆಟ್ ಓಪನ್ ಆಗಿದೆ, ಸೋಮವಾರ ಶುಕ್ರವಾರದವರೆಗೂ ಮಾರ್ಕೆಟ್ ಇರುತ್ತೆ. ಇದು ಮತ್ತೆ ಕಂಟಿನ್ಯೂ ಆಗುತ್ತಾ ನಾಳೆ ದಿನಗಳಲ್ಲಿ? ಹೆಂಗ್ ಅನ್ಸುತ್ತೆ ಸರ್?
ಯಾವ ರೀತಿ ಈ ಇಳಿಕೆ ಇವತ್ತು ಕಂಡಿದೀವಲ್ಲ, ಇದು ಮುಂದುವರಿಯುತ್ತಾ ಇಲ್ಲ ಅನ್ನೋದಕ್ಕೆ ಒಂದೇ ಉತ್ತರ ಏನಿದೆ ಅಂದ್ರೆ, ಟ್ರಂಪ್ ಏನಾನ ಅವರ ನಿರ್ಧಾರವನ್ನ ಹಿಂಪಡಿತಾರ? ನಾಳೆ ಅಥವಾ ಇವತ್ತು ಏನಾನ ಟ್ರಂಪ್ ಬಂದು ನಾನು ಇನ್ನೊಂದ್ ಮೂರ್ ತಿಂಗಳು ಈ ಟ್ಯಾರಿಫ್ ಡಿಸಿಷನ್ ಅನ್ನ ಮುಂದೂಡಿಸ್ತೀನಿ ಅಥವಾ ಟ್ಯಾರಿಫಿನ ಪ್ರಮಾಣ ಏನಿದೆ ಅದನ್ನ ಕಡಿಮೆ ಮಾಡ್ತೀನಿ, ಆ ತರ ಏನಾನ ಸ್ಟೇಟ್ಮೆಂಟ್ ಟ್ರಂಪ್ ಕೊಟ್ರೆ ಅವಾಗ ಮಾರ್ಕೆಟ್ ಅಲ್ಲಿ ಚೇತರಿಕೆಯನ್ನ ನಾವು ಕಾಣಬಹುದೇ ಹೊರತು ರಿಟಾಲಿಯೇಷನ್ ಅಂದ್ರೆ ಬೇರೆ ದೇಶಗಳು ಇದಕ್ಕೆ ಯಾವ ರೀತಿ ಪ್ರತಿ ಉತ್ತರ ಕೊಡ್ತಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡೋದಾದ್ರೆ ಚೈನಾ ಆಲ್ರೆಡಿ ಇದಕ್ಕೆ ಪ್ರತಿಯುತ್ತರವನ್ನ ಆಲ್ರೆಡಿ ಕೊಟ್ಟಿದೆ. ಆದ್ರೆ ಯುರೋಪಿಯನ್ ರಾಷ್ಟ್ರಗಳಾಗಿರ್ಬೋದು, ಭಾರತ ಆಗಿರ್ಬೋದು ಅಥವಾ ಬೇರೆ ದೇಶಗಳು ಯಾವ ರೀತಿ ಇದಕ್ಕೆ ಪ್ರತಿಯುತ್ತರ ಕೊಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಷೇರುಪೇಟೆ ಹೇಗೆ ಹೋಗುತ್ತೆ ಅನ್ನುವ ನಿರ್ಧಾರವನ್ನ ಅದರ ಮೇಲೆ ಡಿಪೆಂಡೆಂಟ್ ಆಗಿದೆ. ಅದರ ಜೊತೆಗೆ ಭಾರತ ದೇಶದಲ್ಲಿ especially Reserve Bank of India ಈ ಬುಧವಾರ ಬಡ್ಡಿ ದರಗಳಲ್ಲಿ ಇಳಿಕೆಯನ್ನ ಮಾಡುವ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೂ ನಮ್ಮ ಕಾರ್ಪೊರೇಟ್ ವಲಯದ ರಿಸಲ್ಟ್ಸ್ಗಳು, ಫಲಿತಾಂಶಗಳು ಏಪ್ರಿಲ್ ಹತ್ತನೇ ತಾರೀಕಿಂದ ಬರ್ತಾ ಇದೆ. ಸೊ ಏಪ್ರಿಲ್ ಹತ್ತನೇ ತಾರೀಕಿಂದ ಬರುವಂತಹ ಫಲಿತಾಂಶಗಳು ಹಾಗೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಡ್ಡಿ ದರಗಳ ನಿರ್ಧಾರ ಏನ್ ಈ ಬುಧವಾರ ಬರುತ್ತೆ, ಅದರ ಮೇಲೆ ಮುಂದಿನ ದಿನಗಳ ಮಾರ್ಕೆಟ್ ಡಿಪೆಂಡೆಂಟ್ ಆಗಿರುತ್ತೆ. ನನ್ನ ಸಲಹೆ ಏನಾಗಿರುತ್ತೆ ಅಂದ್ರೆ, ಈ ಟೈಮಲ್ಲಿ ಖಂಡಿತವಾಗ್ಲೂ ಶೇರ್ಗಳನ್ನ ಮಾರಾಟ ಮಾಡೋದು, ಎಕ್ಸಿಸ್ಟಿಂಗ್ ಆಲ್ರೆಡಿ ಹೂಡಿಕೆ ಮಾಡಿರೋರು ಪ್ಯಾನಿಕ್ ಆಗಿ ಈ ಟೈಮಲ್ಲಿ ಶೇರ್ಗಳನ್ನ ಎಕ್ಸಿಟ್ ಮಾಡೋದು ಒಳ್ಳೇದಲ್ಲ. ಹಾಗೂ ನೀವು ಹೊಸದಾಗಿ ಶೇರ್ಗಳನ್ನ ಖರೀದಿ ಮಾಡಬೇಕು ಅಂತಿರೋರು I T sector ಅನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಅರವತ್ತೈದು ಪರ್ಸೆಂಟ್ ರೆವಿನ್ಯೂ ಏನಿದೆ I T ಕಂಪನಿಗಳಿಗೆ ಅಮೆರಿಕ ದೇಶದ ಮೇಲೆ ನಿರ್ಧಾರ ಆಗತ್ತೆ. ಹಾಗಾಗಿ ಯಾವ ಯಾವ ಕಂಪನಿಗಳು ಅಮೆರಿಕ ದೇಶದ ಮೇಲೆ ಅವಲಂಬಿತ ಆಗಿರುತ್ತೋ ಅಂತ ಶೇರ್ಗಳನ್ನ ಅವಾಯ್ಡ್ ಮಾಡಿ, ಅಂತ ಶೇರ್ಗಳಿದ್ರೆ ಅದನ್ನ ಮಾರಾಟ ಮಾಡಿ. ಅದೇ ಪ್ರೈವೇಟ್ ಬ್ಯಾಂಕ್ಗಳು, H D F C bank ಆಗಿರ್ಬೋದು, I C I C I bank ಆಗಿರ್ಬೋದು, ಕೋಟಕ್ ಬ್ಯಾಂಕ್, ಈ ತರ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ ಏನಿದೆ ಹಾಗೂ ಕೆಲವು ಕಂಪನಿಗಳು ಏನು ಭಾರತ ದೇಶದ ಮೇಲೆ ಮಾತ್ರ ಡಿಪೆಂಡೆಂಟ್ ಆಗಿರುತ್ತೆ, ಅವರ ಎಕ್ಸ್ಪೋರ್ಟ್ಗಳು ಕಡಿಮೆ ಇರುತ್ತೆ, ಡೊಮೆಸ್ಟಿಕ್ ಗ್ರೋತ್ ಮೇಲೆ ಜಾಸ್ತಿ ಡಿಪೆಂಡೆಂಟ್ ಆಗಿರುತ್ತೆ, ಅಂತ ಶೇರ್ಗಳ ಮೇಲೆ ಈ ಟೈಮಲ್ಲಿ ಹೂಡಿಕೆ ಮಾಡೋದು ಉತ್ತಮ.
ಸರ್, ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಹೀಗೆ ಹೂಡಿಕೆ ಮಾಡಬಹುದು ಅಂತೀರಾ? ಅಂದ್ರೆ ಈ ತರ ಕ್ರಾಶ್ ಆದ್ರೂ ಕೂಡ ಹೂಡಿಕೆ ಮಾಡ್ಬೋದಾ?
ಖಂಡಿತ ವ್ಯಾಲ್ಯೂಯೇಷನ್ ಕಂಫರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಂಕಿಂಗ್ ಕ್ಷೇತ್ರದ ಶೇರ್ಗಳನ್ನ ತಾವು ನೋಡೋದಾದ್ರೆ ಇವಾಗ ಅದರಲ್ಲಿ ವ್ಯಾಲ್ಯೂಯೇಷನ್ ಕಂಫರ್ಟ್ ತುಂಬಾ ಚೆನ್ನಾಗಿರೋದ್ರಿಂದ ಹಾಗೂ ಅವರಿಗೆ ಯಾವುದೇ ರೀತಿಯಾದ ಅಮೆರಿಕ ದೇಶದ ಡಿಪೆಂಡೆನ್ಸ್ ಇಲ್ದಿರೋದ್ರಿಂದ ಅಲ್ಲಿ ಹೂಡಿಕೆ ಮಾಡೋದು ಬೆಟರ್. ಬ್ಯಾಂಕಿಂಗ್ ಕ್ಷೇತ್ರದ ಷೇರುಗಳಿಗೆ ಅಮೆರಿಕ ದೇಶದ ಮೇಲೆ ಡಿಪೆಂಡೆನ್ಸಿ ಯಾವುದೇ ಇಲ್ಲದೆ ಇರೋದ್ರಿಂದ ಹಾಗೂ ಲೋಕಲ್ ಇಂಡಿಯಾ ಸ್ಟೋರಿ ಗ್ರೋತ್ ಚೆನ್ನಾಗಿರೋದ್ರಿಂದ, ವ್ಯಾಲ್ಯೂಯೇಷನ್ ಕಂಫರ್ಟು ಕೂಡ ಇರೋದ್ರಿಂದ ಖಂಡಿತವಾಗ್ಲೂ ಬ್ಯಾಂಕಿಂಗ್ ಕ್ಷೇತ್ರದ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ಗೋಸ್ಕರ ಈ ಟೈಮಲ್ಲಿ ನಾವು ಮಾಡಬಹುದು. I T sector ಅನ್ನ ಹಾಗೂ ಮೆಟಲ್ ಸೆಕ್ಟಾರ್ ಅನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಅಮೆರಿಕ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಚಾನ್ಸಸ್ ರಿಸೆಷನ್ ಬರಬಹುದು ಅಂತ ಇವತ್ತು ಜೆ ಪಿ ಮಾರ್ಗನ್ ಅವರು ಕೂಡ ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಹಾಗಾಗಿ ಯಾವಾಗ ರಿಸೆಷನ್ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೋ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ಗಳು, ಎಸ್ಪೆಷಲಿ I T ಕ್ಷೇತ್ರದ ಕಂಪನಿಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಇನ್ಫೋಸಿಸ್ ಆಗಿರಲಿ, ಟಿ ಸಿ ಎಸ್, ವಿಪ್ರೋ ಇಂಥ ಶೇರ್ಗಳನ್ನ ಖಂಡಿತವಾಗ್ಲೂ ಅವಾಯ್ಡ್ ಮಾಡಿ. ಹಾಗೂ ಪ್ರೈವೇಟ್ ಬ್ಯಾಂಕ್ಸ್ ಗಳಲ್ಲಿ ವ್ಯಾಲ್ಯೂಯೇಷನ್ ಕಂಫರ್ಟ್ ಇರೋದ್ರಿಂದ ಮತ್ತೆ ಇಂಡಿಯಾ ಡೊಮೆಸ್ಟಿಕ್ ಸ್ಟೋರಿ ಮೇಲೆ ಅವರು ಡಿಪೆಂಡೆಂಟ್ ಆಗಿರೋದ್ರಿಂದ H D F C bank, I C I C I bank, Kotak bank ಇಂಥ ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು.
ಸರ್, ಒಂದ್ ವೇಳೆ ಡೊನಾಲ್ಡ್ ಟ್ರಂಪ್ ಅವರು ಅವ್ರ ಟ್ಯಾರಿಫ್ ನಿರ್ಧಾರವನ್ನ ಏನಾದರೂ ಹಿಂಪಡೆದೇ ಹೋದ್ರೆ ಮತ್ತೆ ಎಷ್ಟು ಪರ್ಸೆಂಟ್ ತನಕ ಕುಸಿತ ಆಗ್ಬೋದು ಸರ್ ನಮ್ಮ ದೇಶದಲ್ಲಿ?
ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಯಾವುದೇ ಟ್ಯಾರಿಫ್ ನಿರ್ಧಾರಗಳನ್ನ ವಾಪಸ್ ತಗೊಳ್ಳದೇ ಇದ್ದಾಗ ಬೇರೆ ದೇಶಗಳು ಯಾವ ರೀತಿ ರಿಟ್ಯಾಲಿಯೇಷನ್ ಟ್ಯಾರಿಫ್ ಅನ್ನ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಚೈನಾ ಆಲ್ರೆಡಿ ಏನು ಡೊನಾಲ್ಡ್ ಟ್ರಂಪ್ ಅವರು ಮೂವತ್ನಾಲ್ಕು ಪರ್ಸೆಂಟ್ ಟ್ಯಾರಿಫ್ ಅನ್ನ ನಾನು ಚೈನಾಗ ಹಾಕಿದ ತಕ್ಷಣನೇ ಚೈನಾ ರಿಟ್ಯಾಲಿಯೇಟ್ ಮಾಡಿ ನಾವು ಕೂಡ ಟ್ಯಾರಿಫ್ ಅನ್ನ ನಿಮ್ಮ ಮೇಲೆ ಹಾಕ್ತೀವಿ ಅಂತ ಏನ್ ಅನೌನ್ಸ್ಮೆಂಟ್ ಕೊಟ್ರು, ಆ ರಿಟ್ಯಾಲಿಯೇಷನ್ ಖಂಡಿತವಾಗ್ಲೂ ಈಗ ಮಾರ್ಕೆಟ್ಗೆ ನೆಗೆಟಿವ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾನ ಯುರೋಪಿಯನ್ ರಾಷ್ಟ್ರಗಳಾಗಿರ್ಬೋದು, ಭಾರತ ಆಗಿರ್ಬೋದು, ಇವರು ಕೂಡ ರಿಟ್ಯಾಲಿಯೇಷನ್ ಏನಾನ ಮಾಡಿದ್ರೆ ಡೊನಾಲ್ಡ್ ಟ್ರಂಪ್ ಯಾವುದೇ ರೀತಿ ಟ್ಯಾರಿಫ್ ನಿರ್ಧಾರಗಳನ್ನ ವಾಪಸ್ ತಗೊಳದೆ ಹೋದ್ರೆ ಅಥವಾ ಡಿಲೇನೂ ಕೂಡ ಮಾಡದೆ ಹೋದ್ರೆ, ಪೋಸ್ಟ್ ಬೋನು ಮಾಡದೆ ಹೋದ್ರೆ, ಅವಾಗ ಖಂಡಿತವಾಗ್ಲೂ ಈ ಕರೆಕ್ಷನ್ ಏನಿದೆ ಇನ್ನ ಮುಂದುವರಿಯುವ ಸಾಧ್ಯತೆ ಇದೆ. ಬರೀ ಷೇರು ಮಾರುಕಟ್ಟೆ ಅಲ್ಲ, ಚಿನ್ನ ಬೆಳ್ಳಿ ದರಗಳಲ್ಲೂ ಕೂಡ ಕಳೆದ ಎರಡು ವರ್ಷದಲ್ಲಿ ಹತ್ತತ್ರ ನಲವತ್ತರಿಂದ ಐವತ್ತು ಪರ್ಸೆಂಟ್ ಏರಿಕೆಯನ್ನ ಏನು ಚಿನ್ನ ಬೆಳ್ಳಿಲಿ ನಾವು ಎರಡು ವರ್ಷದಲ್ಲಿ ನೋಡಿದ್ವಿ, ಅಲ್ಲೂ ಕೂಡ ಆಲ್ರೆಡಿ ಕರೆಕ್ಷನ್ ಬರ್ತಾ ಇದೆ. ಹತ್ತತ್ರ ಮೂರರಿಂದ ಐದು ಪರ್ಸೆಂಟ್ ಇಳಿಕೆಯನ್ನ ಕೇವಲ ಲಾಸ್ಟ್ ಎರಡು ಮೂರು ದಿವಸದಲ್ಲಿ ಚಿನ್ನ ಬೆಳ್ಳಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೂ ಮುಖ್ಯವಾಗಿ ಕಚ್ಚಾ ತೈಲದ ಬೆಲೆಗಳಲ್ಲಿ ಭಾರಿ ಪ್ರಮಾಣದ ಕುಸಿತವನ್ನ ಕಾಣ್ತಾ ಇದ್ದೀವಿ. ಕೇವಲ ಎರಡು ಮೂರು ದಿವಸದಲ್ಲಿ ಹದಿನೈದು ಪರ್ಸೆಂಟ್ ಇಳಿಕೆಯನ್ನ ಕಚ್ಚಾ ತೈಲದ ಬೆಲೆಗಳಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಏನು ಹತ್ತತ್ರ ಕ್ರೂಡ್ ಆಯಿಲ್ ಬ್ರೆಂಟ್ ಕ್ರೂಡ್ ಎಂಬತ್ತೈದು ಡಾಲರ್ ಹತ್ತತ್ರ ಪ್ರತಿ ಬ್ಯಾರೆಲ್ ಗಿದ್ದಿದ್ದು, ಇವಾಗ ಕೇವಲ ಅರವತ್ತೈದು ಡಾಲರ್ ಪ್ರತಿ ಬ್ಯಾರೆಲ್ಗೆ ಖಂಡಿತ ಕಚ್ಚಾ ತೈಲದ ಬೆಲೆಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರಿ ಕುಸಿತವನ್ನ ಕಾಣ್ತಾ ಇದೆ. ಇವೆಲ್ಲವೂ ಕೂಡ ಮೀಡಿಯಂ ಟು ಲಾಂಗರ್ ಟರ್ಮ್ಗೆ ಇಂಡಿಯಾಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಯಾಕಂದ್ರೆ ನಾವು ಕಚ್ಚಾ ತೈಲವನ್ನ ಆಮದು ಮಾಡ್ತೀವಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಇಂಡಿಯಾಗೆ ಮೀಡಿಯಂ ಟು ಲಾಂಗರ್ ಟರ್ಮ್ ಇದು ಪಾಸಿಟಿವ್ ಆಗುತ್ತೆ. ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರವನ್ನ ಮುಂದುವರಿಸಿ ಬೇರೆ ದೇಶಗಳು ರಿಟಾಲಿಯೇಷನ್ ಮಾಡಿದ್ರೆ ಈ ಮಾರ್ಕೆಟ್ ಕರೆಕ್ಷನ್ ಏನಿದೆ ಇನ್ನೊಂದು ಮೂರರಿಂದ ಆರು ತಿಂಗಳು ಆಗುವ ಸಾಧ್ಯತೆಗಳು ಬಹಳಷ್ಟು ಇದೆ.
ಎಸ್, ಇದಾಗಿತ್ತು rudramurthy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.